Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಾನು ಹಾಡ್ತಾಯಿದ್ದೀನಿ. ಯಾವುದಂದರೆ ಆಟೋ ರೋಜಾ ಮೂವಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎಂಬತ್ತೆರಡರಲ್ಲಿ ಬಂದಿತ್ತು ಆಟೋ ರಾಜ ಮೂವಿ. ಅದರಲ್ಲಿ ಶಂಕರ್ನಾಗು ಗಾಯತ್ರಿ ಇಬ್ಬರು ನಟಿಸಿರುವಂತಹ ಮೂವಿ. ಸಿಂಗರ್ ಬಂದು S P Balasubrahmanyam. S P Balasubrahmanya ಅವರು ಅವರು ಹಾಡಿರುವ ಹಾಡಂತಂದರೆ ಹೇಳಬೇಕಾಗೇ ಇಲ್ಲ, ಅಷ್ಟು ಚೆನ್ನಾಗಿ ಹಾಡಿರ್ತಾರೆ. ಬನ್ನಿ ಕೇಳೋಣ, ನಾವು ಹಾಡೋಣ. ನಲಿವ ಗುಲಾಬಿ ಹೂವೇ ಮುಗಿಲ ಮೇಲೇರೆ ನಗುವೆ, ನಿನಗೆ ನನ್ನಲ್ಲಿ ಒಲವು ಅರಿಯೇ ನನ್ನಲ್ಲಿ ಛಲವೋ, ನಲಿವ ಗುಲಾಬಿ ಹೂವೇ ಒಲವು ಛಲವೋ ಒಲವು ಛಲವೋ. ಸುಲಿದೆ ತಂಗಾಳಿಯಂತೆ ನುಡಿದೆ ಸಂಗೀತದಂತೆ, ಸುಲಿದೆ ತಂಗಾಳಿಯಂತೆ ನುಡಿದೆ ಸಂಗೀತದಂತೆ, ಒಲವಿನ ಬಲೆಯಲ್ಲಿ ಸೆಳೆಯುತ್ತ ಕುಣಿದೆ ಸೊಗಸಾಗಿ ಹಿತವಾಗಿ ಮನವಾ ನೀ ಸೇರಲೆಂದೇ ಬಯಕೆ ನೂರಾರು ತಂದೆ, ಬಯಸದೆ ಬಲೆಯಲ್ಲಿ ಸುಲಿಯುತ್ತ ಒಲೆದೆ ಹಿಂದೇಕೆ ದೂರಾದೆ, ಬಯಸದೆ ಬಲೆಯಲ್ಲಿ ಸುಲಿಯುತ್ತ ಒಲೆದೆ ಹಿಂದೇಕೆ ದೂರಾದೆ, ಹೀಗೇಕೆ ಮರೆಯಾದೆ ನಲಿವ ಗುಲಾಬಿ ಹೂವೇ ಮುಗಿಲ ಮೇಲೇರೆ ನಗುವೆ, ನಿನಗೆ ನನ್ನಲ್ಲಿ ಒಲವೋ ಹರಿಯೇ ನನ್ನಲ್ಲಿ ಛಲವೋ, ನಲಿವ ಗುಲಾಬಿ ಹೂವೇ ಒಲವೋ ಛಲವೋ ಒಲವೋ <laughs> ಛಲವೋ. ಸುಮವೇ ನೀ ಬಾಡದಂತೆ ಬಿಸಿಲ ನೀ ನೋಡದಂತೆ, ಸುಮವೇ ನೀ ಬಾಡದಂತೆ ಬಿಸಿಲ ನೀ ನೋಡದಂತೆ, ನೆರಳಲ್ಲಿ ಸುಖದಲ್ಲಿ ನಗುತ್ತಿರು ಚೆಲುವೆ, ಇನ್ನೆಂದು ಎಂದೆಂದು ಇರು ನೀ ಹಾಯಾಗಿ ಹೀಗೆ, ಇರಲಿ ನನಗೆಲ್ಲ ಬೇಗೆ. ಕನಸಲ್ಲಿ ನೋಡಿದ ಸಿರಿಯನ ಮರೆವೆ ನಿನಗಾಗಿ ನನಗಾಗಿ, ಕನಸಲ್ಲಿ ನೋಡಿದ ಸಿರಿಯನು ಮರೆವೆ ನಿನಗಾಗಿ ನನಗಾಗಿ ನಿನಗಾಗಿ ನನಗಾಗಿ.
ಫ್ರೆಂಡ್ಸ್, ಈ ಸಾಂಗು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಆಟೋರಾಜ ಮೂವಿನಲ್ಲಿ ಶಂಕರ್ನಾಗ್ ಅವರು ಈ ಸಾಂಗನ್ನು ಹಾಡುವ ರೀತಿ, ಯಾವ ಆ್ಯಕ್ಟಿಂಗ್ ಮಾಡಿಕೊಂಡು ಹಾಡುವ ನಟನೆ ನೋಡ್ತೀರಾ, ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಗಾಯತ್ರಿ ಅವರು ಕೂಡ ಅದೇ ರೀತಿ ಮಾಡಿದ್ದಾರೆ. ಅವರಿಬ್ಬರ ನಟನೆಗೆ ನಿಜವಾಗ್ಲೂ ಎಲ್ಲರೂ ಮೆಚ್ಕೋಬೇಕಾದ್ದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ನಟನೆ ಮಾಡಿದ್ದಾರೆ. ಆಟೋರಾಜ ಮೂವಿನ ನಾನು ನೋಡಿದ್ದೀನಿ ಅಂತಂದರೆ ಒಂದು ಹತ್ತು ಸಲ ಕಡಿಮೆನೇ ಇರಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಸಲ ಹೋಗಿರ್ತೀನಿ ನಾನು. ಬೆಂಗಳೂರಲ್ಲಿ ನೋಡಿದ್ದೆ, ಮತ್ತು ನಮ್ಮ ಚಿಂತಾಮಣಿಯಲ್ಲಿ ಕೂಡ ನಾನು ನೋಡಿದ್ದೀನಿ Autoraja movie. S L N ಥಿಯೇಟ್ರಲ್ಲಿ, ಚಿಂತಾಮಣಿಯಲ್ಲಿ, ನವರಂಗಲ್ಲಿ, ಮತ್ತು ಇದು ತುಂಬ ನಿಜವಾಗ್ಲೂ ಎಷ್ಟು ಮೂವೀಸ್ ಎಷ್ಟು ಥಿಯೇಟ್ರ್ಗಳಲ್ಲಿ ನೋಡಿದ್ದೀನಿ ಅಂತಂದರೆ ನಿಜವಾಗ್ಲೂ ನೆನಪು ಬರ್ತಾಯಿಲ್ಲ ಇವಾಗ ನನಗೆ. ಅಷ್ಟು ಥಿಯೇಟ್ರ್ಗಳಲ್ಲಿ ನೋಡಿದಿರಿ, ಅಷ್ಟು ನಿಜವಾಗ್ಲೂ ಇಷ್ಟವಾದಂತಹ ಈ ಮೂವಿ, ಆ ಸಾಂಗು, ಆ ಸಾಂಗಿಗೋಸ್ಕರನೇ ನಾನು ಮೂವಿಗೆ ಹೋಗ್ತಾಯಿದ್ದೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಸಾಂಗು. ಈ ಸಾಂಗ್ ಅಂದರೆ ನನಗೆ ತುಂಬಾ ಇಷ್ಟ. ಅದರಿಂದಾಗಿ ನಾನು ಈ ಸಾಂಗನ್ನು ನಾನು ಹಾಡಿ ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇಷ್ಟಪಡ್ತೀರಾ, ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಬಾಲಸುಬ್ರಹ್ಮಣ್ಯಂ ಅವರು. Thank you, thank you very much ಎಲ್ಲರಿಗೂ.